ಕುಲ್ಫಿ ಅಂದ ನೋಡ್ರಿ. ನಮ್ಮ ಪಪ್ಪ ನಮ್ಮ ಕುಲ್ಫಿ ತಂದರ್ರಿ.
ಫ್ರೆಂಡ್ಸ್, ಈ ಮಮ್ಮಿ ಮಾಡಿಕೊಟ್ಟಾಳ ನಮಗೆ, ನಾವು ತಿಲ್ಲತ್ತೀವಿ.
हाँ? पेड़ बना रहा है, पेड़। Thank you Shri, thank you so much. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಎಸೇನ್ರೆ ನೋಡಮ್ರಿ. ನಮ್ಮ ಮುಂದಿನ ಮನೆಯವ್ರು ನೋಡ್ರಿ ಫ್ರೆಂಡ್ಸ, ಒಮ್ಮಿದೊಮ್ಲಿಗೆ ನೋಡ್ರಿ ಕುಕ್ಕರ್ ಬ್ಲಾಸ್ಟ್ ಐತ್ರಿ, ಢಮ್ ಅಂತ್ರಪ್ಪ. ಮತ್ತಂದ್ರೆ ನಮ್ಮ ಮನೆ ಹಿಂದೆ ಇನ್ನೊಂದು ಪಾರ್ಕ್ ಅದ ರೀ ಫ್ರೆಂಡ್ಸ. ಮುಂಜಾನೆ ನೋಡ್ರಿ ಇಟ್ಟು ತಲೆ ಖರಾಬ್ ಆಗ್ಲಕತ್ತದ್ರಿ ನನಗೆ. ನೋಡಿದ್ರೆ ಮೈ ಝುಮ್ಮಲತ್ತ. ಸಂತೋಷನಾಗ ಎಲ್ಲರೂ ಸೊಸೈಟಿದವ್ರು ಹೊರಗೆ ಬಂದ್ಬಿಟ್ರಿ. ಅಲ್ಲಿ ಏನಾಗ್ಯದ, ನಿನ್ನೆ ಗ್ಯಾಸ್ ಲೀಕ್ ಆಕೇಸಿಂದ್ರ ಏನಾಗ್ಯದ ಅಂದ್ರೆ ಪೂರಾ ಸ್ಮೆಲ್ ಅಂದ್ರೆ ಸ್ಮೆಲ್ ಹೊಂಟಿತ್ರಿ ಇಲ್ಲಿ ತನಕ. ಎಲ್ಲರ ಮನ್ಯಾಗ ನೀನು ಗ್ಯಾಸ್ ಬಂದಿತ್ತು ಸಂಜೆ ತನಕ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋತನ. ಇನ್ನೊಂದು ಇಷ್ಟು ತಲೆ ಖರಾಬ್ ಆಗ್ಲಕತ್ತದ ನೋಡ್ರಿ. ಈಗ ಏನು ಮಾಡತ್ತೀನಿ ಅಂದ್ರೆ ಈಗ ನಾ ಈಗ ಉಪ್ಪಿಟ್ಟು ಮಾಡ್ಕೊಳಕತ್ತೀನಿ ನೋಡ್ರಿ, ಎಕ್ದಮ್ ಜಲ್ದಿ ಜಲ್ದಿ ರೀ ಫ್ರೆಂಡ್ಸ್. ಇನ್ನು ಭಾಂಡನೂ ತೊಳ್ಕೊಬೇಕು. ನಿನ್ನೆ ಈಗ ಬಟ್ಟೆ ನೆನೆ ಇಟ್ಟಿನಲ್ರಿ, ನಾವು ಅಲ್ಲೇ ಕುಂತಾವ. ಬೆಳಗ್ಗೆ ಏಳ್ಬೇಕಂದ್ರೂ ಲೇಟ್ ಐತ್ರಿ ನನಗೆ. ಸೊ ನೀರು ತುಂಬಬೇಕಂದ್ರೆ ಭೀ ಲೇಟ್ ಆಯಿತು. ನೀರು ಒಂದು 10 ನಿಮಿಷ ತುಂಬಿ ಟಂಕಿ ತುಂಬ್ಯದ ಬಿಟ್ಟದ ಅದು ಭೀ ಗೊತ್ತಿಲ್ಲ ರೀ. ಬಕೆಟ್ಗಳು ಭೀ ತುಂಬ್ಕೊಂಡಿಲ್ಲ. ಆಮೇಲೆ ಚಿಕ್ಕು ಎದ್ಬೇಕು, ಹೋಗಿ ಮ್ಯಾಗ ನೋಡಿ ಬಂದ್ಬೇಕೆ, ನೋಡ್ಬೇಕು ನೀರವ ಇಲ್ಲ ಏನು ಏನು ಸುದ್ದಿ ಅಂತ ಕೇಸಿ. ನೋಡ್ರಿ, ನಾ ಈಗ ಉಪ್ಪಿಟ್ಟು ಮಾಡ್ಕೊಳತ್ತೀನಿ. ಈಗ ಎಕ್ದಮ್ ಜಲ್ದಿ ಜಲ್ದಿ ಮಾಡ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಟೈಮ್ ಇಲ್ಲ, ಸಂತೋಷನೂ ಲೇಟ್ ಆಗ್ಲಕತ್ತದ ಹಂಗಂತೋಸ್ಕರ. ಸೊ ನೋಡ್ರಿ, ಈಗ ಮಸ್ತ್ ಅನ್ನತ್ತ ನೋಡ್ರಿ. ರವಾನು ಹುರ್ಕೊಂಡಿನಿ, ಕೊತ್ತಂಬರಿನೂ ಕಟ್ ಮಾಡಿಟ್ಟಿನಿ ನೋಡ್ರಿ. ಈಗ ಜಲ್ದಿ ಜಲ್ದಿ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಉಪ್ಪಿಟ್ಟು ಮಾಡ್ಕೊತೀನಿ. ಹೊರಗಿನ ವಾತಾವರಣ ನೋಡ್ರಿ, ಎಕ್ದಮ್ ಮಸ್ತ್ ಅನ್ನತ್ತ, ಎಕ್ದಮ್ ಸಖತ್ತಾಗದ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಇದ್ರಾಗ ಈಗ ರವೆ ಹಾಕ್ಬಿಟ್ಟಿನಿ ರೀ ಫ್ರೆಂಡ್ಸ್. ಈಗ ಚಂದ ಅನ್ನತ್ತದ ಕಲಸ್ ಕೇಸಿನ ಏನು ಮಾಡ್ತೀನಿ, ಈಗ ಉಮ್ಗಾಯ್ಲಕ್ಕೆ ಇಟ್ಬಿಡ್ತೀನಿ. ಮಸ್ತ್ ಅನ್ನತ್ತ ನೋಡ್ರಿ, ಉಪ್ಪಿಟ್ಟು ರೆಡಿ ಆತಂದ್ರೆ ಜೌಂಗೋದಿ ಉಪ್ಪಿಟ್ಟು ಮಾಡಿ ನೋಡ್ರಿ. ನಾನು ಜೋಂಗೋದಿ ಉಪ್ಪಿಟ್ಟು ಮಾಡೀನಿ ಇದಕ್ಕೆ. ಇಲ್ಲಿ ಇಟ್ಟಿನಿ, ಮತ್ತು ಇನ್ನೊಂದು ಇಷ್ಟು ಕಿಲ್ಲಿ ತೆಗೆದಿಟ್ಟೆ ನೋಡ್ರಿ. ಒಂದು ಸ್ವಲ್ಪ ಶಿರಾ ಮಾಡ್ಬೇಕಂತ ಕೇಸಿಂದ್ರ ಆಮ್ಯಾಗ ಅವ್ರು ತಿಂತೀನಿ ಅವ್ರು ಶಿರಾನು ಮಾಡಿ ಅಂದ್ರೆ ಚಜ್ಕ ಮಾಡ್ಕೊಡ್ತೀನಿ ರೀ. ಈಗ ಶಿಸ್ತನತ್ತ ನೋಡ್ರಿ, ಈಗ ಉಪ್ಪಿಟ್ಟು ರೆಡಿ ಆಗ್ಯದ. ಈಗ ಜೊಂಗೋದಿ ಉಪ್ಪಿಟ್ಟು ಮಾಡೀನಿ ಅಪ್ಪೋ. ಈಗ ಟಿಫಿನ್ ಕಟ್ಕೊಡ್ತೀನಿ ರೀ ಅವ್ರಿಗೆ. ಇಲ್ಲಿ ನೋಡ್ರಿ, ಈಗ ಇವ್ರಿಬ್ರು ಸಾಬ್ರು ಹೆಂಗೆ ಮಕ್ಕೊಂಡಾರ ನೋಡ್ರಿ. ಆ ಕಡೆ ಒಬ್ಬ ಈ ಕಡೆ ಒಬ್ಬ ಮಕ್ಕೊಂಡ್ಬಿಟ್ಟಾರ. ಈಗ ಅವ್ರ ಪಪ್ಪಾನು ಇಲ್ಲಿ ನೋಡ್ರಿ ಆಫೀಸ್ ಹೋಗ್ಲಿಕ್ಕೆ ರೆಡಿ ಆಗ್ಬಿಟ್ಟಾರ. ಚಂದನತ್ತ ಮಸ್ತನತ್ತ ಟಾಪ್ ಟೂಪ್ ಹಾಕ್ಯಾಸಿಂದ್ರ ಪರ್ಫ್ಯೂಮ್ ಗಿರ್ಫ್ಯೂಮ್ ಹಚ್ಕೊ ಕಲ ನೋಡಿ ಚಾವಿ. ರಾತ್ರಿ ಮಕ್ಕೋಗ ನಮ್ಮ ಈ ಕಡೆ ಚಾವಿ ಹಾಕ್ಬಿಡ್ತಾನೆ ರೀ ಗೇಟಿಗೆ, ಯಾಕಂದ್ರೆ ಸ್ವಲ್ಪ ನಾವು ಗೇಟ್ ಖುಲ್ಲ ಇಟ್ಕೇಸಿಂದ್ರ ಮಕ್ಕೋತೀವಲ್ಲ, ಅದಕ್ಕೋಸ್ಕರ. ಓ ಹಲೋ, ಗುಡ್ ಮಾರ್ನಿಂಗ್ ರೀ ಹೇಳು, ಕುಣಿ ಹೇಳ್ತೇನೆ ಗುಡ್ ಮಾರ್ನಿಂಗ್ ಅಂತ.
Good morning.
Full busy ಹನ ರೀ ಅವ ಇವತ್ತ, ಮಾತಾಡೋಷ್ಟು ಅವ್ನ ಬಳಿ ಟೈಮ್ ಇಲ್ಲ. ಅದಕ್ಕೆ ಈಗ ಆಫೀಸ್ ಕೊಲ್ಲತ್ತಾರ ಅವರು. ಮತ್ತೆ ನಾ ಆಮೇಲೆ ಸಂಜೆ ಬಂದ್ಬೇಕು ಸಿಗ್ತಾರೆ.
ಲೇಟ್ ಆಗಿದೆ, ಬಾಯ್.
ಯಾಕಂತ ಬಾಯ್ ಬಾಯ್. ಅದು ನಾಷ್ಟಾ ಮಾಡಿ ನೋಡಿ, ಏನಾಯ್ತು ಹೋಗ್ಬೇಕು ಪಟ್ಟ ಅಂತ, ಆಮೇಲೆ ಆ ಕಡೆ ಊಟ ಮಾಡ್ಕೊ. ಸರಿ.
ನಮ್ದು ಇಬ್ರು ಸಾಬ್ರು ಮನ್ಕೊಂಡಾರಿ, ಬಟ್ ನಾ ಏನು ಮಾಡತ್ತೀನಿ ಗೊತ್ತದ ರೀ? ಐಸ್ ಕ್ರೀಮ್ ತಿನ್ಲತ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಅವ್ರ ಪಪ್ಪ ತೊಗೊಂಬಂದು ರಾತ್ರಿನ ಮೂರು ಜನಕ್ಕೆ, ಬಟ್ ನಾ ತಿಂದಿದ್ದಿಲ್ಲ ರೀ. ನಾನು ಊಟದು ಮಾಡ್ಕೇಸಿಂದ ಮನ್ಕೊಂಬಿಟ್ಟಿದ್ದೆ. ಮಸ್ತ್ ಅನ್ನತ್ತ ನೋಡಿ ಇಲ್ಲಿ ಚಾಕೋಬಾರ್ ತೊಗೊಂಬಂದಾರ ಈಗ. ಮಸ್ತ್ ಅನ್ನತ್ತ, ಈಗ ತಿನ್ನಾಮ್ರಿ. ಆ್ಯಕ್ಚುಲ್ದಾಗ ನಾ ಗುಲ್ಫಿ ಅಷ್ಟೇ ತಿಂತೀನಿ, ಬಟ್ ಸಂತೋಷ ತಂದು ದಿನ ಈಗ ಐಸ್ ಕ್ರೀಮ್ ತಿನ್ನೋದು ರಾಟಿ ಹೇಕೋನಿ ಅಂತ ಕೇಸಿನ. ತೋ ಎಷ್ಟು ಆತಷ್ಟು ತಿಂತೀನಿ ರೀ, ಉಳ್ಕಿದ್ದು ಮತ್ತು ಫ್ರಿಜ್ನಾಗ ಇಟ್ಬಿಡ್ತೀನಿ, ನಮ್ಮ ಇಕ್ಕ ತಿಂದು ಬಿಡ್ತಾನೆ, ಹೌದಲ್ರಿ? ಈಗ ನೋಡ್ರಿ, ಅವ್ರು ಅಷ್ಟಿಗೆ ಪ್ರೀತಿನಿಂದ ತಂದಾರಂದ್ರೆ ಈಗ ನಾ ತಿನ್ನಲೇಬೇಕಾಗ್ತದೆ, ಹೌದಲ್ರಿ ಫ್ರೆಂಡ್ಸ್? ನೋಡ್ರಿ, ಎಲ್ಲ ಹಾಸಿಗೆದು ತೆಗೆದು ಫ್ರೆಶ್ ಆಗಿ ನಮ್ಮ ಚಿಕ್ಕಮ್ಮಿಗೂ ಓದ್ಕೋತ ಕುಂತಿರು, ಸ್ವಲ್ಪ ಆಟ ಆಡ್ಲತ್ತಿದ್ರು, ಎಲ್ಲ ಮಾಡಿದ್ರು. ಈಗ ನೋಡ್ರಿ, ಈಗ ನಾಷ್ಟ ಮಾಡ್ತೀನಲ್ಲತ್ತಾರ. ಈಗ ತೊಬ್ಬರ್ರಿ, ಈಗ ನಾಷ್ಟ ಮಾಡಮ್ರಿ ಫ್ರೆಂಡ್ಸ್. ಈಗ ಇಬ್ರು ಸಾಬಾರು ನೋಡಿ ಫ್ರೆಶ್ ಅಪ್ ಆಗ್ಯಾರ, ಎಲ್ಲ ಆಗ್ಯಾರ. ಈಗ ನೋಡ್ರಿ, ಈಗ ನಾಷ್ಟದಾಗ ನಾವೇನು ಮಾಡೀವಿ ಅಂದ್ರೆ ಜೊಂಗೋದಿದ್ದು ಉಪ್ಪಿಟ್ಟು ಮಾಡಿ ನೋಡ್ರಿ, ಮಸ್ತ್ ಅನ್ನತ್ತ ಏಕ್ದಮ. ಮತ್ತೊಂದು ಅದ್ರ ಜೊತೆ ಮಜ್ಜಿಗೆ ನೋಡ್ರಿ. ಈಗ ಬರ್ರಿ ನಾಷ್ಟ ಮಾಡಾಮಿ. ಏನು?
क्या होता है ये ह्यूमन रेस्पिरेटरी सिस्टम?
कौन सा?
Human respiratory system.
ಅದು ದೀದಿ ಹೇಳಕ್ಕೆ ಮಾಡಿಸ್ಕೊಂಬಂತು ಎಲ್ಲ ನೀನು.
ह्यूमन रेस्पिरेटरी है वो।
रेस्पिरेटरी सिस्टम क्या?
ನೋಡ್ರಿ, ಅನ್ಮೋಲ್ ಬಂದಾನ. ಈಗ ಮೂರು ಮಂದಿ ಕಲ್ತ್ಕೆಸಿಂದ ನೋಡ್ರಿ, ಮತ್ತೆ ವಾಪಸ್ ಪ್ರಾಜೆಕ್ಟ್ ಅದು ಮಾಡ್ಲಕತ್ತಾರ. ಅವ್ರಿಗೆ ಈಗ ನಾನು ಹೆಲ್ಪ್ ಮಾಡಕತ್ತೀನಿ ರೀ ಫ್ರೆಂಡ್ಸ್. ಈಗ ನಾನು ಈಗ ಡ್ರಾ ಮಾಡ್ಕೊಡ್ಲಕತ್ತೀನಿ ರೀ. ಲಮ್ಸ್ ಅದು ಎಲ್ಲ ಮಾಡಿಕೊಡು ಮಮ್ಮಿ ಎಲ್ಲತನ. ನನಗೆ ಬಂದಾಗ ನಾ ಮಾಡ್ಬೇಕಲ್ಲಕತ್ತೀನಿ ನೋಡ್ರಿ. ಈಗ ಎಲ್ಲರಿಗೆ ನೋಡ್ರಿ, ಹೆಂಗಿನ ಸಾಲಿ ಚಾಲು ಆಗೋ ಟೈಮ್ನಾಗ full ಪ್ರಾಜೆಕ್ಟ್ ಮಾಡೋದು ಏಕ್ದಮ್ ಚಸ್ಕ ಹತ್ತಿ ಬಿಟ್ಟದ ಎಲ್ಲರಿಗೂ. ಸೊ ಇವ್ರ ಜೊತೆನೂ ನೋಡ್ರಿ, ಈಗ ನಾನು ಕೆಲಸ ಮಾಡತ್ತೀನಿ. ಇಲ್ಲೇ ಸರ್ ಇರ ಮೇರೆ ಪಾಸ್ ಇಲ್ಲ. ಸೊ ಈಗ ನಾ ಏನು ಮಾಡಕತ್ತೀನಿ ಅಂತ ಕೇಸಿನ ನಂಗೆ ನೀವು ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಹಿಂಗೆ ಮಾಡಕತ್ತೀನಿ ನೋಡ್ರಿ ನಾ. ಪೂರಾ ಆದ ಬಕ್ ಹೇಳ್ತೀನಿ. ನಮ್ಮ ಮಿಕ್ಕೋಣ ಪ್ರಾಜೆಕ್ಟ್ ಅದ. ಎಲ್ಲದ ಮಿಕ್ಕ ಎಲ್ಲದನ ನೋಡ್ರಿ. ಇದೀಗ ಇದು ಡ್ರಾಯಿಂಗ ನಾ ಮಾಡ್ಕೊಡ್ಲತ್ತೀನಿ ರೀ ಅವನಿಗೆ. ತೋ ಹ್ಯಾಂಗೆ ಅಲ್ಲತ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ ನನಗೆ ನೀವೆಲ್ಲರೂ ಹೇಳ್ರಿ ಫ್ರೆಂಡ್ಸ.
नहीं करेगा।
ಮಿಕ್ಕು.
हाँ.
ನಾ ಇವು ಮಾಡ್ಕೊಡ್ಲತ್ತೀನಿ, ಬಟ್ ಬರ್ಯಾವ ನೀನೇ ಇದು ನೆನ್ಪಿಟ್ಕೋ, ಓಕೆನಾ?
ಇಲ್ಲ.
ಮತ್ತೇನು?
ನೀನೇ.
ಕೊಡ್ತೀನಿ ಜಮ್ ಜಮ್.
ಸ್ವಲ್ಪ ಹೆಲ್ಪ್ ಮಾಡು ಮಮ್ಮಿ.
ಹ್ಞೂ.
ನೀನು ಸಣ್ಣದಿಗಿಂದ ನೀ ಬಿ ನಿಮ್ಮ ಮಮ್ಮಿ ಪಾಪನ ಹೆಲ್ಪ್ ತಗೊಂಡಿರಬೇಕು.
ಏನು?
ಏನಿಲ್ಲ.
ಇಲ್ಲ, ಇನ್ನೊಮ್ಮೆ ಹೇಳಿದ್ರೆ ನನಗೆ ಗೊತ್ತಾಗಬೇಕಲ್ಲ, ಕೆಲಸ ಆಗ್ಯದ ಹೇಳು.
ನಿಮ್ಮ ಮಮ್ಮಿ ಪಪ್ಪಂದ ನೀ ಬಿ ಹೆಲ್ಪ್ ತೊಂದಿರ್ಬೇಕು ಎದ್ರಾಗ ಬಿ. ಮಗ ನೀ ನಂದು ಹೆಲ್ಪ್.
ನಮ್ಮ ಮಮ್ಮಿ ಮೊದಲೇ ಟೀಚರ್ ಹಚ್ಚಿ ಜಡಿತಿದ್ರು ನಮ್ಮ ಮಮ್ಮಿ.
ತಪ್ಪು ನಾನೇ ಬರೀ.
ಹೌದೇನು? ಹಾಂ.
ಬರ್ರಿ.
ನಾನೇ ಬರೀ.
ಹಾಂ, ಜಲ್ದಿ ಜಲ್ದಿ ಬರ್ರಿ. ಚಿಕನ್ ಏನು ಮಾಡತ್ತಿ ಮಮ್ಮ? ಮಿಕ್ಕಣ್ಣನ ಕೆಲಸ ಮಾಡತ್ತಿದಿ. ಈಗ ಅಲ್ಲಿ ಅನ್ಮೋಲ್ನು ಒಂದೇ ಕೆಲಸ ಮಾಡತ್ತಾನ, ಇವ ಅನ್ಮೋಲ್ ಅಂತ ಡ್ರಾಯ್ ಮಾಡತ್ತಾನ. ನಾ ಅಂದ್ರೆ ಮಿಕ್ಕಣ್ಣನ್ ಮಾಡ್ಕೊಡ್ಲತ್ತೀನಿ. ಜಲ್ದಿ ಮಾಡ್ತೀನಿ ರೀ, ಟೈಮ್ ಇಲ್ಲ, ಅಡುಗೆನೂ ಮಾಡ್ಬೇಕಿನ್ನ.
ಅಲ್ಲೇನು ಮಮ್ಮಿ
देखी।
देखिना, ಇಲ್ಲಿ ನಮ್ಮ ಮಮ್ಮಿ ನಂದು ಹೆಲ್ಪ್ ಮಾಡ್ಲತ್ತಾಳ.
कब आई बाहुबली 2?
ಅರೆ.
हैं?
बाहुबली 3 भी आने वाली है।
तू कब आई थी?
कब की आ गई।
और मेरे को पता भी नहीं चला कि बाहुबली 2 आ गई।
वो 2023 में ही आ गई थी.
अबे भाई, अब वो कितने सौ साल पुरानी हो गई तो।
अब तो देखूंगा भी फिर भी कोई।
ಇಲ್ಲಿ ನೋಡ್ರಿ. ಇಲ್ಲಿ ಲಂಗ್ಸ್ ಆತವ, ಈ ಕಡೆ ಲಿಪ್, ಈ ಕಡೆ ನೋಸ್ ಮತ್ತು ಈ ಕಡೆ ಐಸ್.
नोज और लिप्स मत बनाओ, वो फिर कहीं कुछ भी बन सकता है।
मैं बना दूंगा लिप्स।
नहीं नहीं, वो नोज ये नहीं बनाया, लिप्स बना दिया है।
अरे हमें एक और बार हमें दूसरा।
अभी उसमें वो बनाना, बलून्स वगैरह डालना है, अभी वो नहीं किया। वो भी कर,
बस हमने डायग्राम टाइप बनाया है।
अभी वो टाइम है अब उसके लिए।
और वो चिपकाएंगे वही को शीट काट के।
ನೋಡ್ರಿ, ಇದು ನಾ ಮಾಡಿ ನೋಡ್ರಿ ಡ್ರಾಯಿಂಗ. ಇದ್ರಾಗ ಇನ್ನ ಬಲೂನ್ ತೊಗೊಂಬರ್ಬೇಕು, ಸ್ಟ್ರಾ ತೊಗೊಂಬರ್ಬೇಕು, ಇಲ್ಲೆಲ್ಲ ಬರಿಬೇಕು. ಇನ್ನ ನೋಸ್ ಮಾಡಿ ನೋಡ್ರಿ, ನೋಸ್ ಕಟ್ ಮಾಡ್ಕೇಸೇನ್ರಿ ಇಲ್ಲಿ ಏನೋ ಹಚ್ಚಬೇಕು.
अबे इसके साथ क्यों हरकत करते हो?
ಪೆಲ್ಲ ಸ್ಟ್ರಾ ಇಟ್ಟು ಮತ್ತಂದ್ರೆ ನೋಸ್ ಇಟ್ಟು ಮತ್ತು ಇನ್ನೊಂದು ಲಿಪ್ಸ್ ಮಾಡ್ಬೇಕ್ರಿ.
फिर रख दो इसको।
ನಾನು ನೆನಪೇ ಹಾರೀನ್ರಿ. ಇದ್ರ ಮ್ಯಾಗ ಇನ್ನೊಂದು ಲಿಪ್ಸ್ ಮಾಡಿ ಹಾಕ್ಬೇಕು. ವಾವ್, ಇಲ್ಲಿ ನೋಡ್ರಿ ಈಗ ರೆಡಿ ಆಯ್ತು ನೋಡ್ರಿ, ಗಿಡ ರೆಡಿ ಆಯ್ತು ನೋಡ್ರಿ ಈಗ.
अरे बाबा, ये क्या हो गया? अच्छा है कि मैं अंधा हूँ।
चिक्की चिक्की चिक्की, ऐसे क्यों काटा? चिक्की ने काटा है इसको।
जैसा नहीं, जैसा बना के दिया वैसा।
नहीं, ए सुन, ए सुन, इससे अच्छा मैं बाहर जो आंटी का जो मनी प्लांट है ना, उसको तोड़ के लगा देती, इससे अच्छा।
अरे जैसा बनाया वैसे ही तो काटा है वो।
ಇಲ್ರಿ, ಇದು ಗಿಡ ಆತ್ರಿ बेचारे ने। चलो, उसने बना भी दिया तो तू थोड़ा सा बड़ा बड़ा काट लेता ना।
तो मुझे क्या पता बड़ा बड़ा काटना है। जैसे जैसे बनाओगे।
चलो भैया, एक काम करो, आप वो कर लो, मैं इसको छाप देता हूँ ना, छाप लूं?
ಇದು ಗಿಡ ಅಂತ್ರಿ, ಇದು ಗಿಡ ಎದ್ರ ಮ್ಯಾಗ ರೀ, ಈ ಪೇಜ್ ಮ್ಯಾಗ ಇದು ಗಿಡ ಅಂಟಸದ್ರಿ.
छाप देता हूँ मैं।
ಈಗ ನೋಡ್ಸ್ರಿ ಗಿಡ ಹೆಂಗದ. ಗಿಡ ಚಿಕ್ಕಿ ಮಾಡ್ಯಾರ ನೋಡಿ ಗಿಡ, full beautiful beautiful.
डॉक्टर ने मेरे को प्रैक्टिस करने को बोलता, जुबान अपनी नोज तक चेक Touch करने के लिए कि मैं
मेरे को क्या बोला अभी तूने? मेरे को
उरी बाबा,
100% कंप्लीट है, 50% हुआ है इसका भी।
12 का कब बोला?
दिसंबर 22 से 12 स्टार्ट हो गया उसका।
12 में चल रहा है। हाँ।
फिर मैं तब 13 साल का हूँ।
इस साल?
हाँ, दिसंबर आएगा जब।
दिसंबर आएगा जब।
इस साल तो 13 का होगा।
हम्म।
अबे गधे, 12 कंप्लीट हो जाएंगे, 13 में लग
नहीं, इस साल 12 का होएगा।
हाँ, वही मैं सोच रही हूँ, मैं इस साल 12 को, ये 13 का कैसे हो रहा है?
जाएगा।
हाँ, 12 क्यों?
ನಾ ಗುಲ್ಗುಲೆ ಮಾಡತ್ತೀನಪ್ಪ.
ಗುಲ್ಗುಲೆ.
ಲೇಟಾಗಿ ಎದ್ದಿದ್ರಲ್ರಿ, ಲೇಟಾಗಿ ನಾಷ್ಟ ಮಾಡ್ಯಾರಿ. ಈ ಟೈಮ್ 3, 3:30 ಆಗ್ಲಕತ್ತದ. ಊಟ ಒಲ್ಲಲತ್ತಾರ ಇವರು. ಇವ್ರಿಗೆ ಗುಲ್ಗುಲೆ ಬೇಕಂತ ತೋ ಅದೇ ಮಾಡ್ತೀನಿ. ಗುಲ್ಗುಲೆ ಮೀನ್ಸ್ ನೋಡ್ರಿ, ಇದ್ರಾಗ ಗೋಧಿ ಹಿಟ್ಟು ಮತ್ತಂದ್ರ ಬೆಲ್ಲ ಹಾಕೊಂಡು ಏನ್ ಮಾಡ್ಲತ್ತೀನಿ ಅಂದ್ರೆ ಚಂದನತ್ತದಕ್ಕೆ ಕಲಸ್ಕೊಲಕತ್ತೀನಿ ರೀ. ಕಲಸ್ಕೊಂಡು ನಾವು ಬಜ್ಜಿ ಮಾಡಲ್ರಿ ಫ್ರೆಂಡ್ಸ್, ನಾವು ಬಜ್ಜಿ ಮಾಡ್ದಂಗೆ ಸೇಮ್ ಆಸ್ it is ಹಂಗೆ ಮಾಡೋದು ನೋಡ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್, ಮಮ್ಮಿ ಏನೋ ಖತರ್ನಾಕ್ ಚೀಸ್ ಮಾಡತ್ತಾಳ.
ನೀವೇ ಅಂತಲ್ರಲ್ಲ ಗುಲ್ಗುಲೆ ಮಾಡೋದಕ್ಕೆ ಮತ್ತಂತ ಮಮ್ಮಿ ನೋಡ್ರಿ ಫ್ರೆಂಡ್ಸ್, ಖತರ್ನಾಕ್ ಚೀಸ್ ಮಾಡತ್ತಾಳ.
ಎಕ್ಸ್ಪೆರಿಮೆಂಟ್ ಇಲ್ಲ ಮಮ್ಮಿ. ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಸರ ಸರ ಬಿಸಿ ಬಾಂಡನು ತೊಳ್ಕೊತೀನಿ ರೀ. ಅವ್ರು ಪ್ರಾಜೆಕ್ಟ್ ಮಾಡ್ಲತ್ತಾರ ಎಲ್ಲರೂ, ಅವ್ರು ಮಾಡ್ಲಿ, ನಾನು ನನ್ನ ಕೆಲಸ ಮಾಡ್ಕೋತೀನಿ. ಈಗ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಗುಲ್ಗುಲೆ ಮಾಡಕತ್ತೀನಿ ನೋಡ್ರಿ. ಏಕ್ದಮ್ ಟೇಸ್ಟಿ ಟೇಸ್ಟಿ ಗುಲ್ಗುಲೆ ರೆಡಿ ಆಗ್ಲತ್ತದ. ನಮ್ಮ ಇಕ್ಕಣ ಸ್ನಾನ ಮಾಡ್ತಾನ, ಚಿಕ್ಕು ಮತ್ತಂದ್ರೆ ಅನ್ಮೋಲ್ ಮಾತಾಡ್ಲತ್ತಾರ. ಈಗ ನಾ ಮಾಡ್ಬೇಕು ನೋಡ್ರಿ.
ಫ್ರೆಂಡ್ಸ್, ಮಮ್ಮಿ ನಮ್ಮ ಸಲುವಾಗಿ ಮಾಡಾಳ ಬಿಸಿ ಬಿಸಿ ಗುಲ್ಗುಲೆ. ಈಗ ನಾವು ತಿಲ್ಲತ್ತೀವಿ.
ನೋಡ್ರಿ, ಈಗ ಮೂರು ಮಂದಿಗೆ ಮಸ್ತ್ ಅನ್ನತ್ತ ಗುಲ್ಗುಲೆ ತಿಂದಾರ. हाँ, चलो, मस्त खाओ एकदम अच्छे से. उसको डुग्गू के लिए भी, उसको अच्छा लगेगा, छोटे छोटे मस्त मस्त स्वीट स्वीट. ಹೆಂಗಾಗ್ಯದ ಚಿಕ್ಕು ಮಿಕ್ಕು? अनमोल, कैसा बना बेटा? मस्त है? हाँ, चलो खाओ खाओ.
ಫ್ರೆಂಡ್, ನೋಡ್ರಿ guys, ಈಗ ನಮ್ಮ ಮಮ್ಮಿ ಇನ್ನ ಈಗ ಮಾಡ್ಲತ್ತಾಳ.
ಇನ್ನೊಂದಿಷ್ಟು ಮಾಡ್ಲತ್ತೀನಿ, ಯಾಕಂದ್ರೆ ಇದ್ರಾಗ ಇನ್ನೊಂದ್ ಜರ ಬೆಲ್ಲ ಹಾಕೊಂಡಿನಿ. ಏನಾದ್ರು ಸ್ವೀಟ್ ಕಮ್ಮಿ ಆಗಿತ್ತು, ನಾವು ಸ್ವೀಟ್ ಕಮ್ಮಿ ತಿಂತೀವಲ್ಲ, ಅನ್ಮೋಲ್ ಮಮ್ಮಿಗ್ನು ಕಳಿಸ್ಲತ್ತೀನಿ ರೀ. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಸ್ವಲ್ಪ ಮಾಡ್ಲಕತ್ತೀನಿ. ಈಗ ಒಂದು ಕೆಲಸ ಮಾಡು, ಇದು ನೀ ತಗೊಂಡು ಹೋಗು, ನಾ ಇವ್ ಮಾಡ್ಕೋತೀನಿ, ಓಕೆನಾ?
ಹಾ.
ಸಾವ್ಕಾಸ. ಅನ್ಮೋಲ್ ಮಮ್ಮಿ ಸಲುವಾಗ್ನು ಟಿಫಿನ್ ತುಂಬ ಹಾಕೇಸಿಂದ ಇಟ್ಬಿಟ್ಟಿನಿ, ಅವ್ರಿಗೆ ಕೊಟ್ಟು ಕಳಿಸ್ಲತ್ತೀನಿ. ಇವ್ರು ಇನ್ನೂ ತಿಲ್ಲತ್ತಾರ ನೋಡ್ರಿ. ಅಡ್ಗೆ ಮಾಡ್ತೀನಿ ಊಟ ಮಾಡ್ರು ಅಂದ್ರೆ ವಲ್ಲ ಅಂತಂದ್ಬಿಟ್ರು. ಇವ್ರಿಗೆ ಗುಲ್ಗುಲೆ ಬೇಕಂತಂದ್ರು. ಸೊ ಇವ್ರಿಗೆ ಗುಲ್ಗುಲೆನೆ ಮಾಡ್ಕೊಟ್ಟಿನಿ ನೋಡ್ರಿ. ಅವ್ರಿಗೆ ಏನು ಇಷ್ಟ ಅದು ಮಾಡ್ಕೊಟ್ರೆ ಚಂದ ಅಲ್ರಿ. ಇನ್ನ ಈಗ ಉಪ್ಪಿಟ್ಟು ತಿಂದಾರ್ರಿ, ಮಧ್ಯಾಹ್ನಕ್ಕೆ ವಲ್ಲಲ್ಲತ್ತಾರ ಅವರು. ಜ್ಯಾದ ಪ್ರೆಷರ್ನು ಕೊಡೋದು ಬೇಡ್ರಿ, ಸುಮ್ಮನೆ ಲೂಸ್ ಮೋಷನ್, ಫೀವರ್ ಅದು ಇದು ಆಲತ್ತದ ನಡೀತದೆ. ನಮ್ಮ ಮನ್ಯಾಗ ನೀರು ತುಂಬಿಲ್ರಿ, ಬರೀ 10 ನಿಮಿಷ ನೀರು ತುಂಬಿ. ನಮ್ಮ ಚಿಕ್ಕ ನೋಡ್ರಿ ಈಗ ಸ್ನಾನನೇ ಮಾಡಿಲ್ಲ. ಆಮೇಲೆ ಸಂಜೆಗೆ ಬಂದು ಮಾಡ್ತೀನಲ್ಲತನ. ನಮ್ಮ ಇಕ್ಕರೆ ಮಾಡ್ಕೊಂಬಿಟ್ರೆ ನಾ ನಮ್ಮ ಚಿಕ್ಕ ಏನ ಮಾಡಿಲ್ಲ, ಅವ್ರ ಪಪ್ಪ ಅವ್ರ ಮಿಕ್ಕ ಮಾಡ್ಕೊಂಡಾರ. ಈಗ ಸಂಜೆ ನೀರು ಬಂದಾಗ ಏನೋ ಮಾಡ್ಕೋಬೇಕು. ಅನ್ಮೋಲ ಮಿಕ್ಕು ಹೋಲಕತ್ತಾರ ನೋಡ್ರಿ. ಸಾವ್ಕಾಸ ಸಾವ್ಕಾಸು ಸಾವ್ಕಾಸು ಅಣ್ಣ ಅಣ್ಣ. ಎಷ್ಟ್ ಸಲ ಅಂದೇನ್ರಿ, ನಿಂತು ನಿಂತು ನೀರು ಕುಡಿಬೇಡ ಅಂತ ಕೇಸ ಮತ್ತೆ ಅದೇ ದಂಧ ಮಾಡ್ತಾನೆ ನೋಡ್ರಿ. ಮನಿ ಪೂರಾ ನೋಡ್ರಿ ಹಾಳು ಹರಿ ಮಾಡ್ಬಿಟ್ಟ.
ಎಷ್ಟೊತ್ತನ ಆಯ್ತು ನೋಡ್ರಿ, ಒಂದು 2 ತಾಸು ಆಯ್ತು ಕುತ್ಕೇಸಿಂದ್ರ ಫೋನ್ ನೋಡ್ಕೋತ ರೆಸ್ಟ್ ಮಾಡ್ಕೋತ ಕುಂತಿದ್ರಿ ಫ್ರೆಂಡ್ಸ್. ಈಗ 7 ಆಗೈತ್ರಿ ಟೈಮ. ಒಟ್ಟ ನೀರು ಬರಲಾಗ್ಯದ. ಆ್ಯಕ್ಚುಲ್ದಾಗ 7 ಗಂಟೆಗೆ ನೀರು ಬಿಡ್ತದ್ರಿ, ನೀರೇ ಬರ್ಲಾಗ್ಯದ. ನೀರನ್ನು ಪಡ್ಪಡಲತ್ತದ, ಬರೀ ವಾಶ್ರೂಮ್ಕದು ಹೋಲಕ್ಕೆ ಮಾಡಕ್ಕೆ ಅಷ್ಟೇ ನೀರವ. ಹಂಗನ್ಕೇಸಿನ ಸ್ನಾನನೇ ಮಾಡಿಲ್ಲ, ತಲೆ ಖರಾಬ್ ಆಲತ್ತದ ನಂಗೆ. ನೀರು ಇರಲಿಲ್ಲ ಅಂದ್ರೆ ಭಾಳ ತಲೆ ಔಟ್ ಆಗ್ತದ. ನನ್ನ ಫೋನಿನ ಅಲಾರಾಮ್ ಬಂದ್ ಮಾಡ್ಕೇಸಿಂದ್ರ ಮಕ್ಕೊಂಬಿಟ್ಟಿರ್ ನೋಡ್ರಿ ಅವ್ರು ಮುಂಜಾನೆ. ಇಷ್ಟು ಬದ್ಮಾಶಿ ಮಾಡ್ತಾರೆ. ಅದ್ರ ಕಾಲಾಗ ನೀರು ತುಂಬಿಲ್ರಿ. ಯಾವಾಗ ನೀರು ಬರ್ತಾವಂತ ಕಾಯ್ಕೊಂಡು ಕುಂತೀನಿ ನೋಡ್ರಿ. ಅಗರ್ಸೆ ಬರಲಿಲ್ಲ ಅಂದ್ರೆ ಒಂದು ಡಬ್ಬಿ ನೀರು ಅವ ಮೈರ್ಜಾಗ ಇರ್ತದಲ್ರಿ, ನಾವು ಇದು ನೀರು ತರ್ತೀವಲ್ಲ ಬಾಟಲ್ ನೀರು, ಅಂಥದ್ದೊಂದು ಬಾಟಲ್ ಅದ, ಸುಮ್ಮ ಎಮರ್ಜೆನ್ಸಿಗೆ ಅಂತ ಇಟ್ಟದ. ಅದನ್ನಿಂತ ಸ್ನಾನ ಮಾಡ್ಬೇಕಾಗ್ತದೆ. ಮತ್ತು ಏನು ಮಾಡಲಿ ರೀ? ಅಡುಗೆ ಮಾಡ್ಬೇಕು ಭಾಳ ಧಗಸ್ತದಲ್ಲ ಕಿಚನಾಗ, ಜಗ್ಗಿ ತ್ರಾಸ ಆಗ್ತದೆ. ಹಂಗಂತಂದು ಜಾಸ್ತಿ ಕಿಚನಾಗೆ ಹೋಗಲ್ಲಾಗೇನ್ರಿ ನಾವು. ಈಗ ನೋಡ್ರಿ, ಟ್ಯೂಷನ್ಗೆ ಹೋಗಿ ಬಂದು ಆಟ ಆಡಿದ್ರು ಎಲ್ಲ ಐತಿಗ ಓದ್ಕೋತ ಕುಂತಾರ ನೋಡ್ರಿ. ಮತ್ತು ಹೊಳ್ಳಿ ನೀರೆಲ್ಲ ಏನಿಲ್ಲ ಇಟ್ಟು ತಲೆ ಖರಾಬ್ ಅಲ್ಲತ್ತಂದ್ರೆ ತಲೆ ಸಿಡ್ಲಿಗತ್ತ ಸುಮ್ಮ ಕುಂತು ಬಿಟ್ಟೆ ನೋಡ್ರಿ ನಾ. ಅವ ಅಲ್ಲಿ ಅಲ್ಲಿ ಅವ ಕಿತಾಪತಿ ಮಾಡತ್ತಾನ, ಇವ ಈ ಕಡೆ ಕಿತಾಪತಿ ಮಾಡತ್ತಾನ. 1-2 ಗಂಟೆ ಆಟ ಆಡ್ಯಾರ. ಈಗ 9 ತಾಲೂಕು ಹೊಂಟ ಟೈಮ. ಇಬ್ರು ಕಲ್ತ್ ಕೇಸಿಂದ್ರ ನೋಡಿ ಇದು ಮಾಡ್ಕೋತ ಕುಂತಾರ. ಅಡುಗೆ ಇಲ್ಲ ಬಡಿಗೆ ಇಲ್ಲ, ನಮ್ದು ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್. ಈಗ 9 ತಾಲೂಕು ಹೊಂಟ ಟೈಮ್, ಇಷ್ಟು ತಲೆ ಖರಾಬ್ ಆಗ್ಲಕತ್ತದ. ಅಡುಗೆ ಮಾಡೋಷ್ಟೇ ನೀರರಿ ಅವ ರೀ ಫ್ರೆಂಡ್ಸ. ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲಾಗ್ಯದ ನೋಡ್ರಿ ಈಗ ನೀರಿಂದು. ಸಿಟಿಗಳ್ದಾಗ ಹಿಂಗೆ ನೋಡ್ರಿ ಫ್ರೆಂಡ್ಸು. ಊರಾಗಿದ್ದರೆ ಸುಮ್ಮ ಬೋರ್ವೆಲ್ರಿ ಏನು ಸ್ವಂತ ಮನೆ ಮೋಟರ್ಗಳ್ರಿ ಇರ್ತವೆ, ಇಲ್ಲಾಂದ್ರೆ ಏನೂ ಇಲ್ಲ, ಹಂಗಾಗ್ಬಿಟ್ಟದ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಆಲೂಗಡ್ಡೆ ಕಟ್ ಮಾಡ್ಲತ್ತಾಳ.
ಹೌದ್ರಿ, ಯಾಕಂದ್ರೆ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಆಲೂ ಬದ್ನಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ ರೀ. ಮಿಕ್ಸ್ ಮಾಡಿ ಕೇಸಿನ ಚಂದನತ್ತ ಉಳ್ಳಾಗಡ್ಡಿ ಟಮಾಟೆನೂ ಹುರ್ಕೊಂಡಿನಿ, ಬದ್ನಿಕಾಯಿನೂ ಹುರ್ಕೊಂಡಿನಿ, ಆಲೂನು ಈಗ ಹುರ್ಕೊಲತ್ತೀನಿ ಏಕ್ದಮ್ ಸರ ಸರ. ಆಯ್ತು, ಈಗ ಏನಿಲ್ಲ, ಈಗ ಎಣ್ಣೆ ಹಾಕೋದು, ಫ್ರೈ ಮಾಡೋದು, ಈ ಕಡೆ ಚಪಾತಿ ಮಾಡ್ಕೋತೀನಿ. ಇದಿಷ್ಟು ಮಾಡಿ ಸ್ನಾನ ಮಾಡ್ಕೊಂಬಿಡ್ತೀನಿ. ನೀರೇ ಬರಲಿಲ್ಲ, ನೀರಿನ ಸಲುವಾಗಿ ಕಾಯ್ದು ಕಾಯ್ದು ಸಾಕಾಯ್ತು. ಬಾಂಡೆನೂ ಮಧ್ಯಾಹ್ನ ತೊಯ್ದು ಒಂದು ಸ್ವಲ್ಪ ಅವರಿ, ಬಾಂಡೆ ಏನು ಜಾಸ್ತಿ ಇಲ್ಲ. ಇದಿಷ್ಟಿಗೆ ಅಡುಗೆ ಮಾಡಿ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಮತ್ತೆ ಏನು ಮಾಡಿರೋ ಆಪ್ಷನ್ನೇ ಇಲ್ಲ. ನೀರಿಂದ ಒಂದಿಷ್ಟು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಲತ್ತದ ಗರ್ಮಿನಿಂದ. ನಮ್ಮ ಟಂಕಿ ಒಂದು ಸಣ್ಣದದ.
ಮಮ್ಮಿ ಏನತ್ತ? ಮಮ್ಮಿ, ಏನ್ ಮಾಡತ್ತಿದ್ದು?
ನಾ ಆಲೂ ಬೆಂಗನ್ ಮಾಡತ್ತೀನಿ. ಚಂದನತ್ತ ನೋಡಿ, ಈಗ ಆಲೂನು ಫ್ರೈ ಆಗ್ಯಾವ. ಮತ್ತಂದ್ರೆ ಇಲ್ಲಿ ನೋಡು, ಉಳ್ಳಾಗಡ್ಡಿನೂ ಈಗ ಚಂದನತ್ತ ಫ್ರೈ ಆಗ್ಯಾವ. ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಎಲ್ಲಕ್ಕಿಂತ ಫಸ್ಟ್ ಇದ್ರಾಗ ನಾನು ಉಪ್ಪು ಹಾಕೊಲತ್ತೀನಿ. ರುಚಿಗೆ ತಕ್ಕಷ್ಟು ನೀವು ಇದ್ರಾಗ ಉಪ್ಪು ಹಾಕೋಬೋದು. ನಾನು ಮಾಡೋ ರೀತಿಗಳು ಮನೆಗೆ ಮಾಡ್ಲತ್ತೀನಿ. ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕೀನಿ ರೀ. ಮತ್ತಂದ್ರೆ ನಿಮ್ಗೆ ಎಷ್ಟು ಬೇಕಷ್ಟು ಪುಡಿ ಖಾರ ನೀವು ಹಾಕೋಬೋದು ನೋಡ್ರಿ. ನಮ್ಗೆ ಎಷ್ಟು ಬೇಕು ಅಷ್ಟು ಅದನ್ನ ಹಾಕೊಲತ್ತೀನಿ.
ಜಾಸ್ತಿ ಹಾಕ್ಬೇಡ.
ಇಲ್ಲ, ಜಾಸ್ತಿ ಹಾಕ್ಲತ್ತೀನಿ. ಮತ್ತಂದ್ರೆ 1-2 ಚಮಚ ಅಷ್ಟು ನಾ ಈಗ ಮಸಾಲೆ ಖಾರ ತೊಗೊಂಡಿನಿ. ನಾವು ಮನೆ ಊರಾಗೇನು ಮಟನ್ದಾಗ ಚಿಕನ್ದಾಗ ಮಸಾಲೆ ಖಾರ ಹಾಕಲ್ರಿ, ಅದು ಅದ ನೋಡ್ರಿ. ಧನಿಯಾ ಪೌಡ್ರ್ ಖಲಾಸ್ ಆಗಿದೆ, ಇದು ಹಾಕ್ಲತ್ತೀನಿ. ಮತ್ತಂದ್ರೆ ನಿಮ್ಮಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ನೀವು ಹಾಕೋಬೋದು ರೀ. ಇಲ್ಲಾಂದ್ರೆ ಭೀ ನಡೀತದೆ, ಹಂಗೇನಿಲ್ಲ. ಅದ ಇರ್ಲಿಲ್ಲ ಅಂದ್ರೆ ಈಗ ನಮ್ಮಲ್ಲಿ ಖಲಾಸ್ ಆಗ್ಯಾವ, ಈಗ ನಾ ಹಾಕಿಲ್ಲ ನೋಡ್ರಿ ಅದು ಭೀ. ಈಗ ಚಂದ ಅನ್ನದ ಈಗ ಒಂದು ಸ್ವಲ್ಪ ಫ್ರೈ ಆದ್ರಿ ಆದ್ಮ್ಯಾಗ ಏನು ಮಾಡ್ತೀನಿ, ಇದ್ರಾಗ ಬದ್ನಿಕಾಯಿ ಮತ್ತಂದು ಟಮಾಟೆ ಎರಡು ಜೊತೆನೇ ಹಾಕೊಂಡ್ಬಿಡ್ತೀನಿ ರೀ ಇದ್ರಾಗ.
ನೋಡ್ರಿ, ಈಗ ಬದ್ನಿಕಾಯಿ ಹಾಕ್ಲತ್ತೀನಿ. ಚಂದನತ ಎಣ್ಣೆ ಅದಲ್ರಿ, ಎಲ್ಲ ಮ್ಯಾಗ ತೇಲಾಡಕತ್ತಿತ್ತು. ಇದ್ರಾಗ ಬದ್ನಿಕಾಯಿ ಹಾಕಿ ಟಮಾಟ ಹಾಕೊಂಡ್ರಿ. ಒಂದ್ ಕೊಯ್ದೇ ಇಲ್ಲ ನೋಡ್ರಿ ಈಗ. ಒಂದ್ ಬದ್ನಿಕಾಯಿ ಕೊಯ್ದೇ ಇಲ್ಲ.
<laughs> ಹಿಂಗೆ ಯಾಕೆ ಹಿಂಗೆ?
ಹಂಗೆ ಹಾಕ್ಬೇಕಾಗ್ತದ ಮತ್ತೆ.
ಓ.
ನೋಡ್ರಿ, ಇದ್ರಾಗ ಕಟ್ ಮಾಡಿ ಹಾಕಿನಿ ಆಯ್ತು. ಇದ್ರಾಗ ಟಮಾಟನು ಹಾಕೊಂಡ್ರಿ ನೋಡಕ್ನು ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ.
ಬಂದಾಯ್ತು.
ಈಗ ನೋಡಿ, ಈಗ ಚಲೋ ಆಯ್ತು. ಈಗ ತಾನೇ ಕರಗ್ತದ್ರಿ. ಇದ್ರಾಗ ನೀರು ಹಾಕಂಗಿಲ್ರಿ. ಪೆಲ ಫ್ರೈ ಮಾಡ್ಕೋತೀನಿ ರೀ ಹಿಂಗೆ ಒಂದು 2-3 ನಿಮಿಷ. ಆಮ್ಯಾಗ ಸ್ವಲ್ಪ ಕರ್ದ್ಬೇಕು ಆಲೂ ಅದಲ್ರಿ, ಅದ್ರಾಗ ಒಂದು ಕಪ್ಪಷ್ಟು ಚಾ ಕಪ್ ನಿಂತ ಒಂದು ಕಪ್ ನೀರು ಹಾಕ್ತೀನಿ ರೀ. ಜಾಸ್ತಿ ಏನು ಹಾಕಂಗಿಲ್ಲ. ಮಸ್ತ್ ಅನ್ನತ್ತ ನೋಡ್ರಿ, ಆಲೂ ಬೇಂಗನ್ ರೆಡಿ ಆಗ್ಬಿಡ್ತದ. ಚಪಾತಿ ಲಟಾಸ್ಕೋತಾ ಈಗ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಮತ್ತೆ ಕಟಿಂಗ್ ಮಾಡತ್ತಾರ. ಕಟಿಂಗ್ ಮಾಡೋ ಸಲುವಾಗಿ ಪ್ರಿಪೇರ್ ಮಾಡತ್ತಾರ ಎಲ್ಲ. ಇಲ್ಲ ಮಮ್ಮಿ?
ಹ್ಞೂ ಯಪ್ಪ.
ಇವನ್ ಕಾಲ ಆಗ್ಯದ ನೋಡ್ರಿ ಎಲ್ಲ.
ನೋಡ್ರಿ, ಹಿಂಗೆ ಎಲಿಗಳು ಬರ್ಬೇಕಿತ್ರಿ. ಆ್ಯಕ್ಚುಲ್ದಾಗ ದೊಡ್ಡ ದೊಡ್ಡ ಎಲಿ ಬರ್ಬೇಕಿತ್ತು, ಬಟ್ ಹಿಂಗೆ ಮಾಡಿಬಿಟ್ರೆ. ಬಟ್ ಪರವಾಗಿಲ್ಲ, ಮಕ್ಕಳ ತಪ್ಪಾಗ್ಯದ, ಈಗ ಏನೂ ಮಾಡಪ್ಲೇ ಇಲ್ಲ, ಆಪ್ಷನ್ ಇಲ್ಲ. ಇದಕ್ಕೆ ಈಗ ಕಟ್ ಮಾಡ್ಬೇಕ್ರಿ ನಾ. ಈಗ ಕಟ್ ಮಾಡ್ಕೇಸಿ ಈಗ ಇದ್ರ ಮ್ಯಾಗ ಅಂಟಿಸ್ಬೇಕು ಈಗ ವಾಪಸ್ಸೆ. ಇವ ನೋಡ್ರಿ ಎಷ್ಟು ನಾಟಕ ಮಾಡಕತ್ತಾನ. ಸ್ನಾನ ಮುಗಿಸ್ಕೊಂಬಂದಿ ನೋಡ್ರಿ ಫ್ರೆಂಡ್ಸ್ ನಾನು. ಅವ ಇವ ಇಬ್ರು ಕಲ್ತ್ಕೇಸಿ ನೋಡ್ರಿ ಕೆಲಸ ಮಾಡ್ಕೋತ ಕೂತಾರ. ಇವ್ರಿಗೆ ಹೆಲ್ಪ್ ಮಾಡ್ಬೇಕಂತ ಈಗ ಇವ್ರಿಬ್ರಿಗೆ ಜಲ್ದಿ ಜಲ್ದಿ ಹೆಲ್ಪ್ ಮಾಡ್ತೀನಿ ರೀ. ಚಪಾತಿ ಮಾಡೀನಿ, ಬದ್ನಿಕಾಯಿ ಪಲ್ಯ ಮಾಡೀನಿ, ರೈಸ್ ಗೀಸ್ ಏನೂ ಮಾಡಿಲ್ಲ. ಎಲ್ಲರಿಗೆ ಹಶು ಇಲ್ಲ ಮಲ್ಲಿ ಮಮ್ಮಿ ಎಲ್ಲ ತರ. ಇನ್ನಾಗ ಇವ್ರಿಬ್ರು ಅಂದ್ರೆ ಇನ್ನೊಂದ್ ಸ್ವಲ್ಪ ಉಪ್ಪಿಟ್ಟು ಉಳಿದಿತ್ತು, ಪಾಪಡ ಮತ್ತು ಅವು ಬಜ್ಜಿ ಎಲ್ಲ ಇತ್ತು, ಅದೇ ತಿಂದಾರ ಇಬ್ರು ಆಟ ಆಡ್ಕೋತ. ನಾ ಏನು ವಿಡಿಯೋ ಮಾಡಿಲ್ಲ. ಇನ್ನ ಮಾಡಂತ ನೋಡವ, ನಾಳೆಗೆ ಮಾಡ್ತೀನಿ. ಆಯ್ತು ಆಯ್ತು, ನಾಳೆಗೆ ಮಾಡೋದು ಕಲಿಸ್ತೀನಿ ತಗೋ ನೀನು. ಪೆಲ್ಲ ಕೆಲಸ ಮಾಡ ನೀವು. ಬರ್ರಿ, ಕೆಲಸ ಮಾಡೋ.
ನೋಡ್ರಿ ಫ್ರೆಂಡ್ಸ್, ಈ ಪಪ್ಪ ಕುಲ್ಫಿ ತೊಗೊಂಡ್ ಬಂದಾರ ಮಮ್ಮಿ.
ಕುಲ್ಫಿ, ಕುಲ್ಫಿ, ರಸಮಲೈ, ಪಿಸ್ತಾ ಬರ್ಫಿ, ಗರ್ಮಿ ಆಗದಿಲ್ಲ.
ನಗವತ್ ನೋಡ್ರಿ. ಮಮ್ಮಿ ಕುಲ್ಫಿ ಇಷ್ಟ ನೋಡ್ರಿ. ಏ, ಇವು ಕುಲ್ಫಿ ನಂಗೆ ಇಷ್ಟನೇ ಇಲ್ಲ. ಅವು ಏ ಚುಬೆ ಯಾರು ಠೇಲಾದಾಗ ಸಿಗ್ತಾವ, ಅವನು ಇಷ್ಟ ನಂಗೆ.
ನನಗೆ
ಅಂದ್ರೆ ಬಿ ತಿನ್ಲಕ್ ಟೇಸ್ಟ್ ಚಂದ ಅದ ನೋಡ್ರಿ. ನಂದದ ಕ್ವಾಲಿಟಿ ವಾಲ್ಸ್ ಶಾಹಿ ಕುಲ್ಫಿ.
सुन सुन।
ಶಾಹಿ ಕುಲ್ಫಿ ಅದ ನೋಡ್ರಿ ಇದು, ಶಾಹಿ ಕುಲ್ಫಿ.
पता है, सुबह उठ के मैंने आइसक्रीम ही खाया है।
ಹಾ.
ये क्या बात कर रहे हो?
सच में मेरा मन कर गया, मैंने खा लिया, पूरा खाया मैंने।
ಇಲ್ಲಿ ನೋಡ್ರಿ.
कौन सी थी कुल्फी? कॉफी कुल्फी थी?
नहीं।
ಅಬ್ಬೆ, ಚೋಕೋಬಾರ್ थी.
वो तो आपने कल खा ली थी ना।
Thank you. ಈಗ ನೋಡಿ, ನಾವು ಮೂರು ಜನ ಕಲ್ತ್ಗೆಸೇನ ನೋಡ್ರಿ ಈಗ ಐಸ್ ಕ್ರೀಮ್ ತಿಲ್ಲತ್ತಿ, ಸಾರಿ, ಗುಲ್ಫಿ ತಿಲ್ಲತ್ತಿ.
ನಾ ಯಾವ ಶೇಪ್ ಮಾಡೀನ್ರಿ? ಫಿಂಗರ್ ಶೇಪ್. ಈಗ ರೀ.
ಅವ್ರ ಪಪ್ಪ ಸ್ನಾನ ಮಾಡಕ್ ಹೋಗ್ಯಾರ. ಗರ್ಮಿ ಹೆಂಗದ ಗೊತ್ತದ ರೀ, ಏಕ್ದಮ್ ಭಯಂಕರ. ಸಂತೋಷ, ಆ ಬಕೆಟ್ನಾಗಿನ ನೀರಿನ ಮೈ ತಕೋ.
ಪಪ್ಪ ನಂತರ ಬಾತ್ರೂಮ್ನಾಗ್ರೆ ಬಿಡ್ರು, ಅದು ಬಿ ಬಿಡಲ್ಲ.
ಪಾಪ ಟು ಬಿ ಲೈಕ್.
ನೋಡ್ರಿ ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಈಗ ಊಟ ಮಾಡಕತ್ತೀವಿ, ಬರ್ರಿ ಈಗ ಊಟ ಮಾಡಮಿ. ಊಟದಾಗ ಏನು ಮಾಡೀನಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ನೋಡ್ರಿ ಆಲೂ ಬದ್ನಿಕಾಯಿ ಪಲ್ಯ ಮಿಕ್ಸ್ ಮಸ್ತ್ ಅನ್ನತ ಮಾಡ್ಕೊಂಡಿನಿ. ಮತ್ತಂದ್ರೆ ಉಪ್ಪಿನಕಾಯ್ದ ರೈಸ್ ಗೀಸ್ ಏನೂ ಮಾಡಿಲ್ಲ ನೋಡ್ರಿ. ಒಟ್ಟ ಉಣಲ್ಲ, ಸುಮ್ಮನೆ ಯಾಕೆ ಮಾಡ್ಲಿ, ಅದನ್ನ ಮಾಡಲೇ ಇಲ್ರಿ.
ನೋಡ್ರಿ ಈಗ ಊಟ ತೋರಿಸ್ಬೋದು. ಇದು ಬದನೆಕಾಯಿ ಮತ್ತು ಆಲೂಗಡ್ಡೆ ಮಾಡ.
ಇಲ್ಲ, ಬದ್ನಿಕಾಯಿ ಆಲೂ ಪಲ್ಯ.
ಆಲೂ
तो वही तो बोला.
हाँ.
ಇವ್ರಿಗೆ ಹಿಂದಿದಾಗ ಹೇಳ್ಬೇಕ್ರಿ, ಕನ್ನಡದಾಗ ಹೇಳಿದ್ರೆ
तो वही तो बोला भाई, आलू और बैंगन मिला दे.
ಪಲ್ಯ ಹೆಂಗಾಗ್ಯದ ಕೂಡ ನೋಡ್ರಿ ಫಸ್ಟ್. ಏಕ್ದಮ್ ಸಖತ್, ಏಕ್ದಮ್ ಸಿಟ್ಟಿನಾಗ ಮಾಡಿದ ಪಲ್ಯ ಇರ್ತದಲ್ಲ, ಭಾಳ ಚಂದ ಆಗಿರ್ತದೆ. ಇಲ್ಲ, ಸಿಟ್ಟು ಯಾರ ಮ್ಯಾಗೋ ಇತ್ರಿ, ಕರಗತ್ರಿ. ಕರಗ್ಸೋ ಸಲುವಾಗಿ ಏನೋ ತಂದಿರ್ರಿ, ಇದು ನಾವು ಕರಗಿದೇವ್ರಿ ಫ್ರೆಂಡ್ಸ್.
गरम दिया मतलब मेल्ट हो गए.
ಹಾ, ನಮ್ಮ ಕಡೆ ಹಂಗೆ ಅಂತಾರೆ. ಹೆಂಗದ ನೋಡ್ರಿ ಐಡಿಯಾ.
बिगड़ गया, बिगड़ गया.
ಐಡಿಯಾ ಹೆಂಗದ ನೋಡಿ ಕರಗ್ಸಾವ್.
बहुत तेज हो रही है, बहुत तेज हो रही है.
ನಮ್ಮದು ನೋಡ್ರಿ ಊಟ ಆಯಿತು, ಎಲ್ಲ ಆಯಿತು. ಶಿಸ್ತನತ ಮಸ್ತನತ ಮಕ್ಕೊಳಕತ್ತೀವಿ ನೋಡ್ರಿ. ಇವತ್ತಿನ ದಿನ ಅಂತೂ ಭಾಳ ಬೇಕಾರ್, ಭಾಳ ಖರಾಬ್ ಹೋಗ್ಯದ. ಬಟ್ ಪಂಚಾಯತ್ ಮೂವಿ ಮಾತ್ರ ಚಿಕ್ಕ ನಾವು ಏನು ಮಾಡಿದೆವು? ಏಯ್ ದನ, ಬಾತ್ರೂಮಿಗೆ ಹೋಗ್ಯಾನ, ಲೈಟ್ ಬಂದ್ ಮಾಡ್ತಾನೆ ನೋಡಿ ಮಾಡ್ಸಿದ. ಆ ಚಿಕ್ಕು, ಪಂಚಾಯತ್ ಮೂವಿ ಏನು ಮಾಡಿದೆವು ಫೈನಲಿ?
ಮೂವಿ ಇಲ್ಲ, ಸೀರೀಸ್ ಅವ, ನಾಲ್ಕು ಸೀಸನ್ ಅವ ರೀ.
ಕಾಣಿಸಲೇ.
ನಾಲ್ಕು ಸೀಸನ್ ಅವ ರೀ. ಮೂರ್ ಅವಾಗೆ ನೋಡಿದ್ವಿ. ಈಗ ಈ ವರ್ಷ ಹೊಸ ಬಂದ ಸೀಸನ್ 4, ಸೀಸನ್ 4 ಮುಗಿಸಿ.
ಮಸ್ತ್ ಮಜಾ ಬಂತು.
ಎಂಟು ಎಪಿಸೋಡ್ ಇತ್ತು ಅದ್ರಾಗ.
ಮುಗೀತು, ಖುಷಿ ಆಯಿತು. ಈ ಬ್ಲಾಗಿಂಗ್ ಈಗ ಎಂಡ್ ಮಾಡತ್ತೀವಿ. ರಾತ್ರಿ 1:30 ಆಗ್ಲಕ್ ಹೊಂಟದ್ರಿ ಫ್ರೆಂಡ್ಸ್.
ಈಗ ಮುಂದಿನ ವರ್ಷ ಮಮ್ಮಿ ಸೀಸನ್ 5 ಬರ್ತದ ನೋಡಮ್ಮಿ.
ಈ ಬ್ಲಾಗ್ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ,
ಈಗ ನಾಳೆಗೆ ಏನಂತ
ಹಾ.
ತಮ್ಮವ್ರು ಅನ್ಕೊಂಡು ಬರಬೇಡ.
Back to back ಆ रहे हैं, back to back.
ನಾವು ನಿಮ್ಮವರು, ನೀವು ನಮ್ಮವರು.
ನಮ್ಮವರು.
ಈಗ ನಾಳೆಗೆ ಬಿ ಒಂದ್ ಮೂವಿ ಬರ್ಲತ್ತದ, ಸ್ಕ್ವಿಡ್ ಗೇಮ್.
27.
27ಗೆ ಸ್ಕ್ವಿಡ್ ಗೇಮ್ 3.
Season 3.
ಸಾಕ್ ಸಾಕ್.
ಅದ್ರಾಗ್ಲ ಫ್ರಂಟ್ ಮ್ಯಾನ್ ಮಗ
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.